पूरा चार मीनार है पूरा ये पूरा चारमीनार के एरिया आगे मक्का मस्जिद के सामने दवाखाना है।
ನಮಸ್ಕಾರ. ಹಾ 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 ಓಕೆ ಓಕೆ ಹಾ ಏಕ್ ಮಿನಿಟ್ ಮೇ ಬೋಲ್ತಾ.
जी हाँ,
ಇವತ್ತು ನಮಸ್ಕಾರ, ನಾನು ಡಾಕ್ಟರ್ ಸುದೀಪ್ ಡೆಮೆಲೋ, ನಮ್ಮ ಡ್ಯಾಡ್ ಇದ್ದಾರೆ. ಹಾಗೂ ಇವತ್ತು ಬೈ ಆಪ್ಕ ನಾಮ್ ಅನ್ನನ್ ಅಬ್ದುಲ್ ಅನನ್ ಬೈ ಇದ್ದಾರೆ.
अब्दुल हन्नान।
ಹೈದರಾಬಾದ್ನ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಕರ್ಕೊಂಡ್ ಬಂದಾರೆ. ಶಾರ್ಟ್ ಡ್ಯೂರೇಷನ್ ಅಲ್ಲಿ ಒನ್ ಅವರ್ ಅಲ್ಲಿ ಎಲ್ಲ ಮೇನ್ ಮೇನ್ ಸ್ಪಾಟ್ಸ್ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ಚಾರ್ಮಿನಾರ್ಗೆ ಬಂದಿದ್ದೀವಿ. Charminar, just second I show you. Charminar, Charminar, Charminar.
इधर से अच्छा इधर से आइए आपको
ಇದ್ ನೋಡಿ ಎಲ್ಲಿ ಹೆಂಗಿದೆ ಜನ, ಸಖತ್ತಾಗಿ.
ये दवाखाना है चारमीनार, यूनानी यूनानी दवाखाना है वो,
ಹಾ, ಜನ ಜಂಗುಳಿ. ಬಟ್ ಏನಂದ್ರೆ ಎಸ್ ಅದ್ಭುತವಾದ ಕ್ಯಾ ಕ್ಯಾ ದವಾಖಾನೆ ಬೈ,
यूनानी जड़ी बूटी।
ಜಡಿಬುಟಿ. ಹೋ ಜಡಿಬುಟಿ.
हम्म
ಇಲ್ಲಿ ನೋಡಿ ಜನರ ಜೀವಿತ ಎಷ್ಟೊಂದು ಒಂಥರ ಮಧುರವಾಗಿದೆ. ಇಲ್ಲಿ ಜನ ತುಂಬಾ ಫ್ರೆಂಡ್ಲಿ ಇದ್ದಾರೆ. ನಾವು ಅನ್ಕೊಳ್ತೀವಿ ಕೆಲವೊಂದು ಕಮ್ಯುನಿಟಿ ನೋಡಿದ್ರೆ ಭಯ ಪಡ್ತೀವಿ, ಬಟ್ ಆ ಥರ ಏನಿಲ್ಲ, ಅದ್ಭುತವಾಗಿದೆ. ಹೈದರಾಬಾದ್ ಮೇ ಬಹುತ್ ಅಚ್ಚ ಅಚ್ಚ ಅಚ್ಚ. ಇದರ ಚಾರ್ಮಿನಾರ್ ಸೈಡ್ ಸೈಡಿಂದ ನೋಡಿ activities I'm just showing. Abdul Rahman Bhai, ಬೆಳಗ್ಗೆಯಿಂದ ನಾವು ಅವರಿಗೆ ಫುಲ್ ಕಾಟ ಕೊಟ್ಬಿಟ್ಟಿದ್ದೀವಿ. Is taking us in different direction. Okay, ಹಾಗೆ ನೀವು ನೋಡ್ತಾ ಇರಿ. Will move forward. Side view, side view ನೋಡಿ ಹೇಗಿದೆ. ಸೊ ಇದೆಲ್ಲ ಇಷ್ಟು ವರ್ಷ ಆದ್ರೂ ಕೂಡ ಏನಾಗಿಲ್ಲ. ಇದಾಗ್ಲಿ ತಾಜ್ ಮಹಲ್ ಆಗ್ಲಿ, ಏನಿದರ ರಹಸ್ಯ ಅಂದ್ರೆ ಆ ಆ ಕಾಲದಲ್ಲಿ ಮೋಸ ಮಾಡ್ತಿರ್ಲಿಲ್ಲ, ಎಲ್ಲವೂ ಕೂಡ ಪಕ್ಕ ಇರ್ತಿತ್ತು.
बंद किया लोग गिर के मरे ऊपर
ಇದ್ರ ಈ ಕಾಲದಲ್ಲಿ ಏನಂದ್ರೆ ಆ ಒಂದ್ ಯಾವ್ದೋ ಒಂದು ಪ್ರಾಜೆಕ್ಟ್ ಅಂದ್ರೆ ಒಂದ್ ಫೈವ್ ಲ್ಯಾಕ್ಸ್ ಅಂದ್ರೆ ಒಂದ್ ಟೆನ್ ಲ್ಯಾಕ್ಸ್ ಅಂದ್ರೆ ಅದ್ರಲ್ಲಿ ಎಷ್ಟು ಅಮೌಂಟ್ ನಿಜವಾಗ್ಲೂ ಮೆಟೀರಿಯಲ್ಸ್ಗಳು ಹಾಕ್ತಾರೆ ಗೊತ್ತಾಗಲ್ಲ, ಹಂಗಿದೆ.
ऐसा ऐसा छोटा
ಎಷ್ಟು ಬ್ಯೂಟಿಫುಲ್ ಆಗಿದೆ.
पहले पूरा ऊपर
ಶತಮಾನ ಶತಮಾನ ಇರುವಂತ ಎಲ್ಲ ಕಟ್ಟಡಗಳು ಹಾಗೆ ಇದೆ, ಯಾವುದು ಹಾಳಾಗಿಲ್ಲ. ಸೊ ನೋಡಿ ಎಂತ ಹಾಟ್ ಟೂರಿಸ್ಟ್ ಪ್ಲೇಸ್. ನಾವು ಟೂರಿಸಂ ಯಾಕೆ ಮಾಡ್ಬೇಕಂತ ಯಾವಾಗ್ಲೂ ಹೇಳ್ತಿರ್ತೀನಿ. ಮಾಸ್ಟರ್ ಹುಲಿಕಲ್ ಕ್ರಾಂತಿ ಮಾಡಿದ್ ಯಾಕೆ, ಕುಂಚಿ ಫೋರ್ಸ್ ಮಾಡಿದ್ ಯಾಕೆ ಅಂತ. ಸೊ ಇವೆಲ್ಲ ಜನ ಜಸ್ಟ್ ನೋಡಿ, ಒಂದು ಕಟ್ಟಡ ನೋಡಕ್ಕೆ ಇಷ್ಟೊಂದು ಜನ ಬರ್ತಾರೆ.
आगे मक्का मस्जिद है,
ಕ್ಯಾ ಬೈ वो ಮಕ್ಕಾ ಮಸೀದ್.
मक्का मस्जिद जी हाँ,
ಓಕೆ, ನೋಡಿ ಎಷ್ಟು ಅದ್ಭುತವಾಗಿದೆ.
इधर से ले सकते हैं आगे से।
ಓಕೆ,
जी हाँ, यहाँ का बड़ा सब में बड़ा मस्जिद। इधर दिल्ली में जामा मस्जिद है, वैसा इधर मक्का मस्जिद है हैदराबाद में।
ಹೈದರಾಬಾದಿನ ಹಾ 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 ಹಾ
ये चार मीनार ये दवाखाना, यूनानी दवाखाना है जड़ी बूटी।
ಓಕೆ, ಜಡಿ ಬೂಟಿ ಕೆ ದವಾಖಾನ ಹೈ, ಮತ್ಲಬ್ ಇಲಾಜ್ ಕರ್ತೆ और ಮರೀಸ್ ಮರೀಸ್ ಕೋ ಇಲಾಜ್ ಕರ್ತೆ.
जी हाँ, यहाँ पूरा इलाज होता है इधर पूरा।
ಅಂದ್ರೆ ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ. ಆ ಹೇಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಮಾಡ್ತಾರೆ ಅದೇ ತರ ಇವ್ರದ್ದು ಔಷಧಿ ಎಲ್ಲ ಕೊಡ್ತಾರಂತೆ. ಸೊ ಇಲ್ಲಿ ಮೆಕ್ಕಾ ಮಸೀದ್ ಅಂತ ಹೈದರಾಬಾದಲ್ಲಿ ಚಾರ್ಮಿನಾರ್ ಪಕ್ಕದಲ್ಲಿ, ಚಾರ್ಮಿನಾರ್ ಆ ಕಡೆ ಇದೆ, ಚಾರ್ಮಿನಾರ್ ಈ ಕಡೆ ಬಂದು ಮೆಕ್ಕಾ ಮಸೀದ್ ಅಂತ. ನೋಡಿ ಜನ ಜಂಗುಳಿ ಹೆಂಗಿದೆ. ಹ ಇಲ್ಲಿ ನಿಜವಾಗ್ಲೂ ಎಲ್ಲ ಅದ್ಭುತವಾಗಿದೆ, ಬಹಳ ಮಧುರವಾದಂತ ದೃಶ್ಯ. ಮಸೀದಿನ ಎಂಟ್ರೆನ್ಸ್ ಇದು ಈ ರೀತಿಯಾಗಿದೆ.
ದ್ವಾರ ಬಾಗಿಲು ಬಾಗಿಲು ತೆರೆದಿಟ್ಟಿದ್ದಾರೆ. ಬಾಗಿಲು ಸೈಜ್ ನೋಡಿ ಇದು ಡ್ಯಾಡಿ ಎಷ್ಟಿರ್ಬೋದು ಹೈಟ್ ಡ್ಯಾಡಿ ಇದು? ಸರ್ ಕಿತ್ನಾ feet?
ये तकरीबन
More than thirty thirty five feet ಇರ್ಬೋದು. ಎಷ್ಟು ದೊಡ್ಡದಾದ ಒಂದು ಬಾಗಿಲು. ಪಾರಿವಾಳ ನೋಡ್ರಿ, ಪಾರಿವಾಳ ನಮ್ಮೂರಲ್ಲೂ ಇದೆ ಮಾಸ್ತಿಯಲ್ಲಿ ಪಾರಿವಾಳ. ಬಟ್ ಸಖತ್ತಾಗಿ ಫ್ರೆಂಡ್ಲಿ ಆಗಿದೆ. ಒಂದು ವಿಸಿಟ್ ಹಾಗೆ ಬೈ ಯಾವ
लीजिए सर, आप इत्मीनान से लीजिए ऊपर।
ಎಷ್ಟು ಅದ್ಭುತವಾದ ಮನೋಹರದ ದೃಶ್ಯ. ಹೊರಗಿಂದ <clears throat> ದೂರದಿಂದ ಒಂಥರ ಕಾಣುತ್ತೆ, ಹತ್ತಿರದಿಂದ ನೋಡಿದಾಗ ಒಂಥರ ಕಾಣುತ್ತೆ. ಇಲ್ಲಿ ಇವರು ಧಾರ್ಮಿಕವಾಗಿ ಅವರು ಆರಾಧನೆ ಮಾಡಕ್ ಬರ್ತಾರೆ. ಅಲ್ಲಿ ಅವ್ರದ್ದು ಒಂದು ಕ್ರಮ ಇರ್ತದೆ. ಆ ಕ್ರಮ ಪ್ರಕಾರವಾಗಿ ಅವರು ಆ ಅವರು ಕೈಕಾಲು ಎಲ್ಲ ಮುಖ ಎಲ್ಲ ತೊಳ್ಕೊಂಡು ಬಂದು ಅಲ್ಲಿ ಒಳಗಡೆ ಅಲ್ಲಿ ಒ- ಒಳಗಡೆ ಹೋಗ್ಬೇಕಂದ್ರೆ ನಾನು ಚಪ್ಪಲಿ ಬಿಟ್ಟು ಹೋಗ್ಬೇಕು, <laughs> ನಾನು ಶೂಸ್ ಹಾಕೊಂಡಿದ್ದೀನಿ ಮತ್ತೆಲ್ಲ ಇದಾಗತ್ತೆ ಅಂತ ನಾನು ಮಾಡ್ತಿಲ್ಲ. ಬಟ್ ವ್ಯೂ ನೋಡಿ ಎಷ್ಟು ಅದ್ಭುತವಾಗಿದೆ. ಪಾರಿವಾಳಗಳಿದ್ದಾವೆ, ಜನರೆಲ್ಲ ಬರ್ತಿದ್ದಾರೆ ಹೋಗ್ತಿದ್ದಾರೆ. ಸೊ ಹೇಗೆ ಒಂದು ಆ, ಗ್ರಾಮ ಪ ನಗರ ಆಗಿ ಪಟ್ಟಣವಾಗಿ ಬೆಳೀತದೆ ಅಂದ್ರೆ ಅಲ್ಲಿ ಏನಾದ್ರು ಒಂದು ಐತಿಹಾಸಿಕವಾದ ಒಂದು ಆ, ಒಂದು ಕೇಂದ್ರ ಬಿಂದಿರುವುದಾದ್ರೆ ಅದು ಬೆಳೀತದೆ ಅಂತ ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದ್ರೆ, ಸ್ಪೆಷಲಿ ಮಾಸ್ತಿಕಟ್ಟೆ ಹುಲಿಕಲ್ ಕ್ರಾಂತಿ ತಂಡ ಮಾಡಿರುವಂಥದ್ದು ಮಾಸ್ತಿಕಟ್ಟೆ ಇರುವಂಥ ಗ್ರಾ ಕೈಲೊಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಕುಂಚಿಕಬ್ಬಿ ಫಾಲ್ಸ್ ಏಷ್ಯಾದ ನಂಬರ್ ಎರಡು, ಇಂಡಿಯಾದ ನಂಬರ್ ಒನ್ ಆಗಿದೆ. ನೋಡಿ, ಒಂದು ಸಣ್ಣ ಕಟ್ಟಡಕ್ಕೆ ಇಷ್ಟೊಂದು ಜನ ಜಗ್ಗುಳಿ ಆಗ್ತಾರೆ ಅಂದ್ರೆ ಅಂತ ಒಂದು ದೊಡ್ಡ ಒಂದು ಫಾಲ್ಸ್ ಪ್ರಪಂಚದಲ್ಲೇ ಕೆಲವೊಂದಿಷ್ಟು ನಂಬರಲ್ಲಿದೆ ಮತ್ತು ಏಷ್ಯಾದ ನಂಬರ್ ಟೂ ಆ್ಯಂಡ್ ಇಂಡಿಯಾದ ನಂಬರ್ ಒನ್ ಫಾಲ್ಸ್. ಎಷ್ಟು ಜನ ಬರ್ಬೋದು, ಎಷ್ಟು ಜನ ಅದಕ್ಕೆ ಬಂದರೆ ಹೇಗೆ ಡೆವಲಪ್ ಆಗತ್ತೆ ಅಂತ. ಸೊ ನನ್ನ ಅಭಿ- ನನ್ನ ಅಭಿಪ್ರಾಯವನ್ನು ಹೇಳ್ತಿದ್ದೀನಿ. ನಾನು ಎಲ್ಲೇ ಬಂದರೂ, ನಾನು ಏನೇ ಎಕ್ಸ್ಪ್ಲೋರ್ ಮಾಡಿದ್ರು ನನ್ನ ಆಸೆ, ನನ್ನ ಬಯಕೆ ಏನಂದರೆ ನಮ್ಮ ಊರಲ್ಲಿ ಒಂದು ಟೂರಿಸಮ್ ಪ್ರಾಪರಾಗಿ ಆಗಲಿ ಅಂತ. ಪ್ರಾಪರಾಗಿ ಟೂರಿಸಮ್ ಸಪೋರ್ಟ್ ಮಾಡಿ, ಆ ಟೂರಿಸಮಿಂದ ಬಹುದೊಡ್ಡ ಲಾಭ ಊರಿನ ಎಲ್ಲ ಜನರಿಗೆ ಆಗ್ತದೆ, ಗೌರ್ಮೆಂಟಿಗೆ ಕೂಡ ಆಗತ್ತೆ ಮತ್ತು ಅಲ್ಲಿರುವಂಥ ನಾಯಕರುಗಳು ಕೂಡ ಇದಕ್ಕೆ ಗಮನ ಹರಿಸ್ಬೇಕಾಗಿ ನಾನು ಕೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.